ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಸುಖಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ಹಿಂದಿನ ಅಧ್ಯಾಯದಲ್ಲಿ ಇಕ್ಷ್ವಾಕು ವಂಶದ ಕಥೆಯನ್ನು ಹೇಳಿದಂತೆ ಈ ಮೂವತ್ತ ಎರಡನೆಯ ಅಧ್ಯಾಯದಲ್ಲಿ ಚಂದ್ರವಂಶದ ಕಥೆಯನ್ನು ಕೇಳೋಣ. ಚತುರ್ಮುಖನ ಮಗನಾದ ಅತ್ರಿಯಿಂದ ಚಂದ್ರನು ಹುಟ್ಟಿದನು. ಬ್ರಹ್ಮನು ಅವನನ್ನು ಬ್ರಾಹ್ಮಣರಿಗೂ ವನಸ್ಪತಿಗಳಿಗೂ ನಕ್ಷತ್ರಗಳಿಗೂ ಒಡೆಯನನ್ನಾಗಿ ಮಾಡಿದನು. ಅವನು ಮೂರು ಲೋಕಗಳನ್ನು ಗೆದ್ದು ರಾಜಸೂಯವನ್ನು ಮಾಡಿದನು. ಹಾಗೆಯೇ ದೇವಗುರುವಾದ ಬೃಹಸ್ಪತಿಯು ಹೆಂಡತಿಯನ್ನು ಬಲವಂತವಾಗಿ ಅಂದರೆ ಆ ಚಂದ್ರನು ದೇವಗುರುವಾದ ಬೃಹಸ್ಪತಿಯ ಹೆಂಡತಿಯಾದ ತಾರೆಯನ್ನು ಬಲವಂತವಾಗಿ ಆಕ್ರಮಿಸಿಕೊಂಡನು. ದೇವಗುರುವು ಕೇಳಿಕೊಂಡರೂ ಅವಳನ್ನು ಬಿಡಲಿಲ್ಲ. ಅದಕ್ಕಾಗಿ ದೇವದಾನವರ ಯುದ್ಧವು ನಡೆದು ಹೋಯಿತು. ರುದ್ರನು ಮಹೇಂದ್ರನು ಗುರುವಿನ ಪಕ್ಷವನ್ನು ಹಿಡಿದರು. ದೈತ್ಯ ಗುರುವಾದ ಶುಕ್ರನು ಬೃಹಸ್ಪತಿಯ ಮೇಲನ ದ್ವೇಷದಿಂದ ತನ್ನ ಶಿಷ್ಯರನ್ನೆಲ್ಲ ಕರೆದುಕೊಂಡು ಬಂದು ಚಂದ್ರನ ಪಕ್ಷವನ್ನು ಹಿಡಿದನು. ಯುದ್ಧವು ಭಯಂಕರವಾಗಲು ಸುರಾಸುರರು ನಾಶವಾಗುವರೆಂದು ಬೃಹಸ್ಪತಿಯ ತಂದೆಯಾದ ಅಂಗೀರಸ್ಸು ಬ್ರಹ್ಮನ ಬಳಿಗೆ ಹೋಗಿ ಎಲ್ಲವನ್ನೂ ಭಿನ್ನವಿಸಿದನು. ಆತನು ಬಂದು ಚಂದ್ರನನ್ನು ಚೀಮಾರಿ ಹಾಕಿ ತಾರೆಯನ್ನು ಬೃಹಸ್ಪತಿಗೆ ಕೊಡಿಸಿದನು. ಆದರೆ ಆ ವೇಳೆಗೆ ತಾರೆಯು ಆಗಲೇ ಬಸುರಿಯಾಗಿದ್ದಳು. ಗುರುವು ಆ ಅಂದರೆ ಗುರುವು ಅಂದರೆ ಬೃಹಸ್ಪತಿಯು ಆ ಗರ್ಭವನ್ನು ಬಿಟ್ಟು ಬಿಡು ಎಂದು ರೇಗಿದನು. ತಾರೆಯು ಹೊಟ್ಟೆಯಿಂದ ತೆಗೆದು ಹಾಕಿದಳು. ಆ ಗರ್ಭವು ಚಿನ್ನದಂತೆ ಹೊಳೆಯುವ ಕುಮಾರನಾಯಿತು. ಹಾಗೆ ಕಾಂತಿಮಯವಾಗಿರುವ ಮಗನನ್ನು ಕಂಡು ಗುರು ಚಂದ್ರರಿಬ್ಬರು ನನ್ನದು ನನ್ನದು ಎಂದು ವಿವಾದ ಮಾಡಿದರು. ಕೊನೆಗೆ ತಾರೆಯು ಈ ಮಗನು ಚಂದ್ರನಿಗೆ ಸೇರಬೇಕು ಎಂದಳು. ಆ ಪುತ್ರನೇ ಬುಧನು. ಮನುವಿನ ಮಗಳಾದ ಇಳೆಯು ಪುರುಷನಾಗಿ ಮತ್ತೆ ಸ್ತ್ರೀಯಾದನಲ್ಲವೇ? ಈ ಕಥೆಯನ್ನು ಹಿಂದಿನ ಅಧ್ಯಾಯಗಳಲ್ಲಿಯೇ ಹೇಳಲಾಗಿದೆ. ಆ ಇಳೆಯನ್ನು ಮದುವೆಯಾಗಿ ಬುಧನು ಪುರೂರವನನ್ನು ಪಡೆದನು. ಆ ಪುರೂರವನ ರೂಪು, ಗುಣ, ಔದಾರ್ಯ, ಶೀಲ, ಸಂಪತ್ತು, ಪರಾಕ್ರಮಗಳನ್ನು ಕೇಳಿ ಊರ್ವಶಿ ಎಂಬ ಅಪ್ಸರೆಯು ಅವನನ್ನು ಒಲಿದು ಬಂದು ಮದುವೆಯಾದಳು. ಅವಳಿಗೆ ನಿತ್ಯವೂ ಬರಿಯ ತುಪ್ಪವೇ ಆಹಾರ. ಎರಡು ಕುರಿಮರಿಗಳನ್ನು ಸಾಕಿದ್ದಳು. ಆ ಕುರಿಮರಿಗಳಿಗೆ ಕೊಂಚ ನೋವಾದರೂ ಅವಳು ಸೈರಿಸಲಾರಳು. ನನ್ನನ್ನು ನೀನು ಅಸಮಯದಲ್ಲಿ ಅಂದರೆ ಸಮಯವಲ್ಲದ ಸಮಯದಲ್ಲಿ ವಸ್ತ್ರಹೀನನಾಗಿ ನೋಡಬಾರದು ಎಂದು ಹೇಳಿ ಅವನೊಡನೆ ಸುಖವಾಗಿದ್ದಳು. ಹೀಗೆ ಬಹುದಿನವಾದ ಮೇಲೆ ದೇವೇಂದ್ರನು ಗಂಧರ್ವರನ್ನು ಕರೆದು ಊರ್ವಶಿಯನ್ನು ಕರೆದುಕೊಂಡು ಬನ್ನಿ ಎಂದನು. ಅವರು ಒಂದು ರಾತ್ರಿ ಬಂದು ಊರ್ವಶಿಯ ಕುರಿಮರಿಗಳನ್ನು ಮಾಯೆಯಿಂದ ಹೊತ್ತುಕೊಂಡು ಹೋದರು. ಅವುಗಳು ಕಿರಿಚಿಕೊಂಡವು. ಆಗ ಪುರೂರವನು ವಿವಸ್ತ್ರನಾಗಿದ್ದನು. ಆದರೂ ಊರ್ವಶಿಯು ನನ್ನ ಮಕ್ಕಳನ್ನು ನೀಗುವೆಯಾ ಎಂದು ಬೈದಳು. ಆ ಬಿರುನುಡಿಯನ್ನು ಕೇಳಿ ಕೋಪಗೊಂಡು ಪುರೂರವನು ಇದ್ದ ಹಾಗೆಯೇ ಎದ್ದು ಆ ಗಂಧರ್ವರನ್ನು ಅಟ್ಟುಕೊಂಡು ಹೋದನು. ಆಗ ಗಂಧರ್ವರು ಮಿಂಚಾಗಿ ಮಿಂಚಿ ಕುರಿಗಳನ್ನು ಬಿಟ್ಟು ಮಾಯವಾದರು. ಅವನು ವಸ್ತ್ರಹೀನನಾಗಿರುವುದನ್ನು ಕಂಡು ಊರ್ವಶಿಯು ಮಾತಿಗೆ ತಪ್ಪಿದನೆಂದು ಹೊರಟು ಹೋದಳು. ಪುರೂರವನಿಗೆ ಇತ್ತ ಊರ್ವಶಿಯ ಹುಚ್ಚು ಹಿಡಿಯಿತು. ಅವನು ಭೂಮಿಯನ್ನೆಲ್ಲ ಹುಚ್ಚನಂತೆ ಅಲೆದನು. ಹಾಗೆ ಎಷ್ಟೋ ದಿನ ಅಲೆದ ಮೇಲೆ ಅವಳು ಕುರುಕ್ಷೇತ್ರದಲ್ಲಿ ಸಿಕ್ಕಿದಳು. ಅರಸನು ಅವಳನ್ನು ಕಂಡು, ನೀನು ಒಲಿಯದಿದ್ದರೆ ನಾನು ಸತ್ತು ಹೋಗುವೆನು ಎಂದು ಅತ್ತುಕೊಂಡನು. ಆಗ ಊರ್ವಶಿಯು, ಇನ್ನು ಮೇಲೆ ವರ್ಷಕ್ಕೊಂದು ದಿನ ನಾನು ನಿನ್ನ ಬಳಿಗೆ ಬರುವೆನು. ನೀನು ಗಂಧರ್ವರನ್ನು ಮೆಚ್ಚಿಸಿದರೆ ನಾನು ನಿನ್ನವಳಾಗಿಯೇ ಇರುವೆನು ಎಂದಳು. ಅವನು ಗಂಧರ್ವರನ್ನು ಮೆಚ್ಚಿಸಲು ಅವರು ಒಂದು ಅಗ್ನಿಸ್ಥಾಲಿಯನ್ನು ಕೊಟ್ಟರು. ಅದನ್ನು ತಂದು ಅಶ್ವತ್ಥ ವೃಕ್ಷದಲ್ಲಿಟ್ಟು ಬಹುಕಾಲ ಆಕೆಯ ಧ್ಯಾನದಲ್ಲಿ ಎದ್ದು ಬಿಟ್ಟನು. ಹೀಗಿರುವಾಗ ಕೃತಯುಗವು ಕಳೆದು ತ್ರೇತಾಯುಗವು ಬಂತು. ಆಗ ಆತನಿಗೆ ಸ್ಥಾಲೀಪಾಕ ಮಾಡಬೇಕೆಂಬ ಬುದ್ಧಿಯು ಬಂತು. ಆಗ ಅಗ್ನಿಸ್ಥಾಲಿಯನ್ನೇ ಅಗ್ನಿಸ್ಥಾಲಿಯನ್ನು ಇಟ್ಟಿದ್ದ ಕಡೆ ನೋಡಿದರೆ ಅದು ಶಮಿ ಅಂದರೆ ಬನ್ನಿ ವೃಕ್ಷವಾಗಿತ್ತು. ಅಲ್ಲಿಂದ ಆ ಬನ್ನಿ ಮರದ ಆರಣೆಗಳನ್ನು ತಂದು ಮಥಿಸಲು ಅಲ್ಲಿ ಯಜ್ಞೇಶ್ವರನ ಉದಯವಾಯಿತು. ಪುರೂರವನು ಆ ಅಗ್ನಿಯನ್ನು ದಕ್ಷಿಣಾಗ್ನಿ, ಆಹವನೀಯ, ಗಾರ್ಹಪತ್ಯ ಎಂದು ಮೂರು ಭಾಗ ಮಾಡಿ ಯಜ್ಞದಿಂದ ಶ್ರೀಹರಿಯನ್ನು ಆರಾಧಿಸಿ ಗಂಧರ್ವಲೋಕವನ್ನು ಸೇರಿ ಊರ್ವಶಿಯನ್ನು ಪಡೆದನು. ಪೂರ್ವದಲ್ಲಿ ಎಂದರೆ ಕೃತಯುಗದಲ್ಲಿ ಸರ್ವವಾಂಗ್ಮಯವಾದ ಪ್ರಣವವೇ ವೇದವು. ನಾರಾಯಣನು ಒಬ್ಬನೇ ದೇವನು, ಒಂದೇ ಅಗ್ನಿಯು, ಒಂದೇ ಜಾತಿಯು. ತ್ರೇತಾಯುಗದ ಆರಂಭದಲ್ಲಿ ಪುರೂರವನು ವೇದಗಳನ್ನು ಅಗ್ನಿಗಳನ್ನು ವಿಭಾಗ ಮಾಡಿದನು. ಪುರೂರವನಿಗೆ ಆಯು ಮುಂತಾದ ಆರು ಮಂದಿ ಮಕ್ಕಳಾದರು. ಅವರಲ್ಲಿ ವಿಜಯನೆಂಬುವನ ವಂಶದಲ್ಲಿ ವಂಶದಲ್ಲಿ ಅವನಿಂದ ನಾಲ್ಕನೆಯವನಾಗಿ ಜಹ್ನುವು ಹುಟ್ಟಿದನು. ಈ ಜಹ್ನುವೇ ದೇವಗಂಗೆಯನ್ನು ಆಪೋಷಣ ಮಾಡಿ ಕಿವಿಯಿಂದ ಬಿಟ್ಟವನು. ಈ ಕಾರಣದಿಂದಾಗಿಯೇ ಗಂಗೆಗೆ ಜಾಹ್ನವಿ ಎಂದು ಹೇಳುತ್ತಾರೆ.
ಅವನಿಂದ ಐದನೆಯ ತಲೆಯವನು ಕುಶನಾಭನು. ಆತನ ಮಗನು ಗಾಧಿಯು. ಆತನ ಆ ಗಾಧಿರಾಜನ ಮಗಳಾದ ಸತ್ಯವತಿಯನ್ನು ರುಚೀಕನೆಂಬ ಮಹರ್ಷಿಯು ಮೈಯೆಲ್ಲ ಬೆಳ್ಳಗಿದ್ದು ಒಂದು ಕಿವಿ ಮಾತ್ರವೇ ಕಪ್ಪಾಗಿರುವ ಸಾವಿರ ಕುದುರೆಗಳನ್ನು ಕೊಟ್ಟು ಮದುವೆಯಾದನು. ಸತ್ಯವತಿಯು ಅವಳ ತಾಯಿಯು ಆತನನ್ನು ತಮಗೆ ಮಕ್ಕಳಾಗಬೇಕೆಂದು ಪ್ರಾರ್ಥಿಸಿದರು. ಆತನು ಎರಡು ಹವಿಸ್ಸುಗಳನ್ನು ಅಭಿಮಂತ್ರಿಸಿಕೊಟ್ಟನು. ತಾಯಿ ಮಗಳು ಒಬ್ಬರ ಹವಿಸ್ಸನ್ನು ಮತ್ತೊಬ್ಬರು ಅದಲು ಬದಲಾಯಿಸಿಕೊಂಡು ಸೇವಿಸಿಬಿಟ್ಟರು. ಅದರಿಂದ ತಾಯಿಯಾಗಿದ್ದವಳು ವಿಶ್ವಾಮಿತ್ರನೆಂಬ ಮಹಾಬ್ರಾಹ್ಮಣನನ್ನು ಪಡೆದಳು. ಸತ್ಯವತಿಯ ಗರ್ಭದಲ್ಲಿ ಜಮದಗ್ನಿಯು ಹುಟ್ಟಿದನು. ವಾಸ್ತವದಲ್ಲಿ ಸತ್ಯವತಿಯು ರುಚೀಕನನ್ನು ಮದುವೆಯಾಗಿದ್ದರಿಂದ ಆಕೆಯ ಗರ್ಭದಲ್ಲಿ ಹುಟ್ಟುವವನು ಬ್ರಾಹ್ಮಣನಾಗಿರಬೇಕಾಗಿತ್ತು. ಬದಲಿಗೆ ಜಮದಗ್ನಿಯಂತಹ ಕ್ಷತ್ರಿಯ ವೀರನು ಹುಟ್ಟಿದನು. ಮುಂದೆ ಆ ಜಮದಗ್ನಿಯ ಪುತ್ರನೇ ಪರಶುರಾಮನು. ಆದರೆ ವಿಷ್ಣು ತಾಯಿಯ ಗರ್ಭದಲ್ಲಿ ಆಕೆಯ ತಾಯಿಯು ಕ್ಷತ್ರಿಯಳಾದುದರಿಂದ ಆಕೆಯ ಗರ್ಭದಲ್ಲಿ ಕ್ಷತ್ರಿಯ ರಾಜನಾದ ಕೌಶಿಕನು ಹುಟ್ಟಿದರು. ಮುಂದೆ ಆತ ವಿಶ್ವಾಮಿತ್ರನೆನಿಸಿಕೊಂಡು ಮಹಾಬ್ರಾಹ್ಮಣನಾಗುತ್ತಾನೆ. ಆತನ ಮಗನೇ, ಅಂದರೆ ಆ ಜಮದಗ್ನಿಯ ಮಗನೇ ದುಷ್ಟ ಕ್ಷತ್ರಿಯರನ್ನೆಲ್ಲ ನಾಶ ಮಾಡಿದ ಪರಶುರಾಮನು. ಆ ಕಥೆಯನ್ನು ಕೇಳು. ಹೈಹಯ ವಂಶದ ಕಾರ್ತವೀರ್ಯನು ದತ್ತಾತ್ರೇಯ ಮುನೀಂದ್ರನನ್ನು ಸೇವಿಸಿ ಒಂದು ಸಾವಿರ ತೋಳುಗಳನ್ನು ಶತ್ರುಗಳಿಗೆ ಸೋಲದಿರುವಿಕೆಯನ್ನು ಪಡೆದನು. ಆತನ ಇಂದ್ರಿಯ ಶಕ್ತಿ, ಮನಃಶಕ್ತಿ, ಸಂಪತ್ತು, ತೇಜಸ್ಸು, ವೀರ್ಯ, ಯೋಗ, ಬಲಾದಿಗಳು ಇನ್ನು ಯಾರಿಗೂ ಇರಲಿಲ್ಲ. ಆ ಕಾರ್ತವೀರ್ಯನು ರಾವಣನನ್ನು ಸೋಲಿಸಿ ಸೆರೆಗೆ ಹಾಕಿದ್ದನು. ಆತನು ಒಂದು ದಿನ ಸಂಚಾರ ಮಾಡುತ್ತಾ ಜಮದಗ್ನಿಯ ಆಶ್ರಮಕ್ಕೆ ಬಂದನು. ಅಲ್ಲಿ ಆ ಮುನೀಂದ್ರನು ತನ್ನಲ್ಲಿದ್ದ ಕಾಮಧೇನುವಿನಿಂದ, ಆ ಜಮದಗ್ನಿಯು ಕಾಮಧೇನುವಿನಿಂದ ಬೇಕಾದ ಔತಣವನ್ನು ಕಾರ್ತವೀರ್ಯನ ಸೈನ್ಯಕ್ಕೆ ಮಾಡಿಸಿದನು. ಆ ಕಾಮಧೇನುವನ್ನು ಆ ಕಾರ್ತವೀರ್ಯ ಅರಸನು ತನಗೆ ಬೇಕು ಎಂದು ಬಲವಂತ ಮಾಡಿ ಅದನ್ನು ಹಿಡಿದುಕೊಂಡು ಹೋದನು. ಅದೇ ಕಾರಣವಾಗಿ ಪರಶುರಾಮನಿಗೂ ಕಾರ್ತವೀರ್ಯನಿಗೂ ಯುದ್ಧವಾಗಿ ಅರಸನು ಮಡಿದನು. ಅನಂತರ ಪರಶುರಾಮನು ಈ ರಾಜಹತ್ಯವನ್ನು ಕಳೆದುಕೊಳ್ಳಲು ಸಂವತ್ಸರ ಕಾಲ ತೀರ್ಥಯಾತ್ರೆಯನ್ನು ಮಾಡಿ ಬಂದನು. ಕಾರಣಾಂತರದಿಂದ ಜಮದಗ್ನಿಯು ಮಕ್ಕಳನ್ನು ನಿಮ್ಮ ತಾಯಿಯನ್ನು ಕೊಲ್ಲಿರಿ ಎಂದನು. ಅವರು ಒಪ್ಪಲಿಲ್ಲ. ಆದರೆ ಪರಶುರಾಮನು ತಂದೆಯ ಅಪ್ಪಣೆಯಂತೆ ತಾಯಿಯನ್ನು ಸಹೋದರರನ್ನು ಕೊಂದನು. ಮತ್ತೆ ಜಮದಗ್ನಿಯು ಪ್ರಸನ್ನನಾಗಿ ಅವನಿಗೆ ವರವನ್ನು ಕೊಟ್ಟು ತಾಯಿಯನ್ನು ಸಹೋದರರನ್ನು ಬದುಕಿಸಿದನು. ಕಾರ್ತವೀರ್ಯನ ಮಕ್ಕಳು ಸಮಯವನ್ನು ಸಾಧಿಸಿ ರಾಮನು ಅಂದರೆ ಪರಶುರಾಮನು ಇಲ್ಲದಿರುವಾಗ ಜಮದಗ್ನಿಯ ಆಶ್ರಮಕ್ಕೆ ಬಂದು ಆತನ ತಲೆಯನ್ನು ಕಡಿದರು. ಪರಶುರಾಮನು ಬಂದು ಅದನ್ನು ತಿಳಿದು ರೇಗಿ ಆ ದುಷ್ಟ ಕ್ಷತ್ರಿಯರ ವಂಶವೇ ಇಲ್ಲದಂತೆ ಮಾಡುವೆನು ಎಂದು ಹೊರಟು ಒಂದು ಸಲ ಹುಡುಕಿ ಹುಡುಕಿ ದುಷ್ಟ ಕ್ಷತ್ರಿಯರನ್ನು ಕೊಂದನು. ಆ ಕ್ಷತ್ರಿಯರ ರಕ್ತದಿಂದ ಸ್ಯಮಂತ ಪಂಚಕವೆಂಬ ಕ್ಷೇತ್ರದಲ್ಲಿ ಒಂಬತ್ತು ಮಡುಗಳಾಯಿತು. ಅನಂತರದ ಅನಂತರ ಸರಸ್ವತಿ ತೀರದಲ್ಲಿ ಯಾಗ ಮಾಡಿ ಭೂಮಿಯನ್ನೆಲ್ಲ ಬ್ರಾಹ್ಮಣರಿಗೆ ದಾನ ಮಾಡಿ ಪ್ರಾಯಶ್ಚಿತ್ತ ಮಾಡಿಕೊಂಡನು. ಪುರೂರವನ ಮಗನಾದ ಆಯುವಿಗೆ ನಹುಷನೇ ಆದಿಯಾದ ಐವರು ಮಕ್ಕಳಾದರು. ಆ ಐವರ ವಂಶವು ಬೇಕಾದ ಹಾಗೆ ಬೆಳೆಯಿತು. ಅಶ್ವಲಾಯನರ ಕುಲಪತಿಯಾದ ಶೌನಕ, ಆಯುರ್ವೇದ ಪ್ರವರ್ತಕನಾದ ಧನ್ವಂತರಿ ಮೊದಲಾದವರು ಈ ಕುಲದವರು. ಆಯುವಿನ ಮಗನಾದ ರಜಿಯು ದೈತ್ಯರನ್ನು ಗೆದ್ದು ಸ್ವರ್ಗವನ್ನು ಇಂದ್ರನಿಗೆ ಕೊಟ್ಟನು. ಇಂದ್ರನು ಆ ಸ್ವರ್ಗ ಸಾಮ್ರಾಜ್ಯವನ್ನು ತಾನು ಕಾಪಾಡಲಾರೆನೆಂದು ರಜಿಗೆ ಕೊಟ್ಟನು. ರಜಿಯ ಅನಂತರದಲ್ಲಿ ಆತನ ಪುತ್ರರು ಇಂದ್ರನಿಗೆ ಸಾಮ್ರಾಜ್ಯವನ್ನು ಕೊಡುವುದಿಲ್ಲ ಎಂದರು. ಆಗ ದೇವಗುರುವು ಅಭಿಚಾರ ಅಂದರೆ ಮಾಟ ಮಾಡಿಸಿ ಅವರಿಗೆ ಬುದ್ಧಿ ಕೆಡುವಂತೆ ಮಾಡಿದನು. ಅವರು ಬುದ್ಧಿ ಕೆಟ್ಟು ಅಧರ್ಮವನ್ನು ಮಾಡಿದರು. ಮಹೇಂದ್ರನು ಅವರನ್ನು ಆಗ ಸಂಹರಿಸಿದನು. ನಹುಷನಿಗೆ ಯಯಾತಿ ಮುಂತಾದ ಆರು ಮಂದಿ ಮಕ್ಕಳಾದರು. ದೇವೇಂದ್ರನು ವೃತ್ರ ವಧೆ ಮಾಡಿ ಆ ಪಾಪದಿಂದ ಭೀತನಾಗಿ ಓಡಿ ಹೋದಾಗ ನಹುಷನು ಇಂದ್ರನಾಗಿದ್ದನು. ಆದರೆ ಅದೇ ನಹುಷನು ಇಂದ್ರ ಪತ್ನಿಯಾದ ಶಚೀದೇವಿಯನ್ನು ಕಾಮಿಸಿದನು. ಅದೇ ಕಾರಣವಾಗಿ ಬ್ರಾಹ್ಮಣ ಶಾಪವನ್ನು ಪಡೆದು ಅಜಗರ ಅಂದರೆ ಮಹಾಸರ್ಪವಾದನು. ಯಯಾತಿಯು ಶುಕ್ರಾಚಾರ್ಯನ ಮಗಳು ದೇವಯಾನಿಯನ್ನು, ವೃಷಪರ್ವ ಅಂದರೆ ದೈತ್ಯರಾಜನಾದ ವೃಷಪರ್ವನ ಮಗಳು ಶರ್ಮಿಷ್ಠೆಯನ್ನು ಮದುವೆಯಾಗಿ ಸಾವಿರಾರು ಕಾಲ ವರ್ಷಗಳ ಕಾಲ ಧರ್ಮದಿಂದ ರಾಜ್ಯವಾಳಿದನು. ದೇವಯಾನಿಯು ಬ್ರಾಹ್ಮಣ ಕನ್ಯೆಯಾದರೂ ಬೃಹಸ್ಪತಿಯ ಮಗನಾದ ಕಚನ ಶಾಪದಿಂದ ಕ್ಷತ್ರಿಯನಾದ ಯಯಾತಿಯ ಹೆಂಡತಿಯಾದಳು. ಅಸುರ ಚಕ್ರವರ್ತಿಯಾದ ವೃಷಪರ್ವನ ಮಗಳು ಶರ್ಮಿಷ್ಠೆಯು ದೇವಯಾನಿಯೊಡನೆ ಕಲಹ ಮಾಡಿ ಸೋತು ಅವಳಿಗೆ ದಾಸಿಯಾದಳು. ಆತನಿಗೆ ದೇವಯಾನಿಯಲ್ಲಿ ಯದು, ತುರ್ವಸು ಎಂಬ ಇಬ್ಬರು, ಶರ್ಮಿಷ್ಠೆಯಲ್ಲಿ ದೃಹ್ಯ, ಅನು, ಪುರು ಎಂಬ ಮೂವರು ಮಕ್ಕಳಾದರು. ಶರ್ಮಿಷ್ಠೆಯ ಮೇಲೆ ಕ್ರೋಧದಿಂದ ದೇವಯಾನಿಯು ತಂದೆಯ ಬಳಿ ಹೋಗಿ ಗಂಡನಿಗೆ ಮುಪ್ಪು ಬರುವಂತೆ ಶಾಪ ಕೊಡಿಸಿದಳು. ಮತ್ತೆ ಶುಕ್ರಾಚಾರ್ಯನೇ ದಯಮಾಡಿ ನಿನ್ನ ಮಕ್ಕಳಲ್ಲಿ ಯಾರಾದರೂ ನಿನ್ನ ಮುಪ್ಪು ತೆಗೆದುಕೊಂಡು ತನ್ನ ಯೌವನವನ್ನು ಕೊಟ್ಟರೆ ನೀನು ಅದನ್ನು ಉಪಯೋಗಿಸಿಕೋ ಎಂದನು. ಆದರೆ ಮಿಕ್ಕ ಎಲ್ಲ ಮಕ್ಕಳು ಆಗುವುದಿಲ್ಲ ಎಂದರು. ಪುರುವು ಮಾತ್ರವೇ ತನ್ನ ಯೌವನವನ್ನು ತಂದೆಗೆ ಕೊಟ್ಟು ಆತನ ಮುಪ್ಪನ್ನು ವಹಿಸಿಕೊಂಡನು. ಆದ ಆಗ ಆ ಯಯಾತಿಯು ಬಹುಕಾಲ ಸ್ತ್ರೀಲೋಲನಾಗಿದ್ದು ಕೊನೆಗೆ ಅದರಲ್ಲಿ ಬೇಸರಪಟ್ಟನು. ಛೇ, ಕಾಮವನ್ನು ಎಷ್ಟು ಸೇವಿಸಿದರೂ ತೃಪ್ತವಾಗುವುದಿಲ್ಲ.
ತುಪ್ಪವನ್ನು ಸುರಿದರೆ ಪ್ರಜ್ವಲಿಸುವ ಅಗ್ನಿಯಂತೆ ಆ ಕಾಮವು ಕಾಮದಿಂದ ಇನ್ನೂ ಹೆಚ್ಚಾಗುವುದು ಎಂದು ತಿಳಿದು ಪುರುವಿನ ಯೌವನವನ್ನು ಅವನಿಗೆ ಕೊಟ್ಟು ಆ ಯಯಾತಿಯು ತಾನು ಮುದುಕನಾದನು. ತಂದೆಯ ವರದಿಂದ ಪುರುವಿನ ವಂಶವು ಬೇಕಾದ ಹಾಗೆ ಬೆಳೆಯಿತು. ಪುರುವಿನಿಂದ ಹದಿನೇಳನೆಯವನು ದುಷ್ಯಂತನು. ಆತನು ಮೇನಕಾ ವಿಶ್ವಾಮಿತ್ರರ ಮಗಳಾಗಿ ಕಣ್ವ ಮುನಿಯಿಂದ ಪಾಲಿತಳಾದ ಶಕುಂತಲೆಯನ್ನು ಮದುವೆಯಾಗಿ ಭರತನೆಂಬ ಪುತ್ರನನ್ನು ಪಡೆದನು. ಆತನು ಆ ಭರತನು ಶ್ರೀಹರಿಯ ಅಂಶದಿಂದ ಹುಟ್ಟಿದವನು. ಆತನು ಸಾವಿರಾರು ಅಶ್ವಮೇಧಗಳನ್ನು ಮಾಡಿದ ಮಹಾನುಭಾವನು. ಹದಿನಾಲ್ಕು ಲಕ್ಷ ಆನೆಗಳನ್ನು ಚಿನ್ನದಿಂದ ಅಲಂಕರಿಸಿ ದಾನ ಮಾಡಿದನು. ಆ ಭರತನ ವಂಶದಲ್ಲಿ ಆತನಿಂದ ಐದನೆಯವನಾಗಿ ರಂತಿದೇವನು ಹುಟ್ಟಿದನು. ಆತನು ಪರಮ ವಿರಾಗಿಯು, ತಾನಾಗಿ ದೊರೆತಷ್ಟು ಮಾತ್ರದಿಂದ ಜೀವಿಸುತ್ತಿದ್ದನು. ಹಸಿದು ಬಂದವರಿಗೆ ತನ್ನಲ್ಲಿ ಇದ್ದುದನ್ನೆಲ್ಲ ಕೊಟ್ಟು ಬಿಡುವನು. ಹೀಗಿರುವ ಆತನಿಗೆ ಒಂದು ಸಲ ನಲವತ್ತೆಂಟು ದಿನ ಏನೂ ಸಿಕ್ಕಲಿಲ್ಲ. ನಲವತ್ತೊಂಬತ್ತನೆಯ ದಿನ ಕೊಂಚ ಆಹಾರ ಸಾಮಗ್ರಿಗಳು ದೊರೆತವು. ಆ ವೇಳೆಗೆ ಪ್ರಾಣವು ಗಂಟಲಿಗೆ ಬರುವ ಹಾಗಾಗಿತ್ತು. ಆತನು ಊಟಕ್ಕೆ ಕುಳಿತುಕೊಳ್ಳುವ ವೇಳೆಗೆ ಒಬ್ಬ ಅತಿಥಿಯು ಬಂದನು. ಎಲ್ಲವೂ ಎಲ್ಲರೂ ಭಗವತ್ ಸ್ವರೂಪವೆಂದು ತಿಳಿದಿದ್ದ ರಂತಿದೇವನು ಅವನಿಗೆ ತನ್ನ ಭೋಜನವನ್ನು ಕೊಟ್ಟನು. ಮಿಕ್ಕ ಆಹಾರವನ್ನು ತೆಗೆದುಕೊಳ್ಳುವಷ್ಟರಲ್ಲಿ ಒಬ್ಬ ಶೂದ್ರನು ಅತಿಥಿಯಾಗಿ ಬಂದನು. ನೀನೇ ಶ್ರೀಹರಿಯೆಂದು ಇದ್ದುದನ್ನು ಅವನಿಗೆ ಬಡಿಸಿದನು. ಇನ್ನೊಬ್ಬನು ನಾಯಿಗಳೊಡನೆ ಬಂದು, ಒಂದು ಸಾಮಾನ್ಯವಾಗಿ ನಾಯಿಗಳೊಡನೆ ಎಂದು ಹೇಳುವಾಗ ಆತ ಚಂಡಾಲನಾಗಿರಬೇಕು. ನಾವು ಬಹಳ ಹಸಿದಿದ್ದೇವೆ, ನಮಗೆ ಅನ್ನವನ್ನು ನೀಡು ಎಂದು ಕೇಳಿಕೊಂಡನು. ಆಗ ಉಳಿದಿದ್ದ ಅನ್ನವನ್ನೆಲ್ಲ ಅತಿ ಮರ್ಯಾದೆಯಿಂದ ಅವನಿಗೆ ಕೊಟ್ಟು ಆ ನಾಯಿಗಳಿಗೂ ಅವನಿಗೂ ನಮಸ್ಕಾರ ಮಾಡಿದನು. ಇನ್ನಷ್ಟು ನೀರು ಉಳಿದಿತ್ತು. ಅದನ್ನು ಕುಡಿಯಬೇಕು ಎನ್ನುವುದರೊಳಗಾಗಿ ಒಬ್ಬ ಚಂಡಾಲನು ಬಂದು, ನಾನು ನೀಚ, ನನಗೆ ಬಾಯಾರಿಕೆ, ನೀರು ಕೊಟ್ಟು ಕಾಪಾಡು ಎಂದನು. ಆತನು, ಕುಡಿ, ನಿನಗೆ ತೃಪ್ತಿಯಾಗಲಿ, ಈ ತೆರದ ಕಷ್ಟವನ್ನು ಕಳೆಯುವುದೇ ನನಗೆ ಅತಿ ಪ್ರಿಯವಾದುದು, ಮೋಕ್ಷವು ಅದಕ್ಕಿಂತ ಹೆಚ್ಚಿನದಲ್ಲ ಎಂದು ಆ ನೀರನ್ನು ಆತನಿಗೆ ಕೊಟ್ಟು ಬಿಟ್ಟನು. ಆಗ ಬ್ರಹ್ಮಾದಿಗಳೆಲ್ಲರೂ ಆತನಿಗೆ ದರ್ಶನವನ್ನು ಕೊಟ್ಟು, ಅಂದರೆ ಆ ರಂತಿದೇವನಿಗೆ ದರ್ಶನವನ್ನು ಕೊಟ್ಟು, ತಾವೇ ಆ ಅತಿಥಿಗಳ ರೂಪದಿಂದ ಬಂದಿದ್ದೇವೆಂದು ಹೇಳಿ ಅವನಿಗೆ ಅನುಗ್ರಹ ಮಾಡಿದರು. ಆತನು ಅವರ ಅನುಗ್ರಹಗಳನ್ನು ಪರಿಗ್ರಹಿಸದೆ ಪರವಾಸುದೇವನಲ್ಲಿ ಮನಸ್ಸಿಟ್ಟು ಮೋಕ್ಷವನ್ನು ಪಡೆದನು.
ಆ ಭರತನ ಕುಲದಲ್ಲಿಯೇ ಪ್ರತೀಪನು ಹುಟ್ಟಿದನು. ಆ ಪ್ರತೀಪನ ಮಗನು ಶಂತನುವು. ಆತನು ಮುದುಕರನ್ನು ಮುಟ್ಟಿದರೂ ಅವರು ತರುಣರಾಗುತ್ತಿದ್ದರು. ಆ ಶಂತನುವಿಗೆ ಗಂಗೆಯಲ್ಲಿ ಭೀಷ್ಮನು ಆದನು. ಸತ್ಯವತಿಯಲ್ಲಿ ವಿಚಿತ್ರವೀರ್ಯ ಮತ್ತು ಚಿತ್ರಾಂಗದರೆಂಬ ಮಕ್ಕಳು ಹುಟ್ಟಿದರು. ಅಂದರೆ ಆ ಶಂತನುವಿಗೆ ಮತ್ತು ಮೊದಲನೆಯ ಪತ್ನಿ ಗಂಗೆಯಲ್ಲಿ ಭೀಷ್ಮನು ಹುಟ್ಟಿದರೆ, ಎರಡನೆಯ ಪತ್ನಿ ಸತ್ಯವತಿಯಲ್ಲಿ ವಿಚಿತ್ರವೀರ್ಯ ಚಿತ್ರಾಂಗದರೆಂಬ ಮಕ್ಕಳಾದರು. ಅವರ ಮಕ್ಕಳು ಧೃತರಾಷ್ಟ್ರ ಪಾಂಡುಗಳು. ಧೃತರಾಷ್ಟ್ರನ ಮಕ್ಕಳು ಕೌರವರೆನಿಸಿಕೊಂಡರೆ ಪಾಂಡುವಿನ ಮಕ್ಕಳು ಪಾಂಡವರಾದರು. ಪಾಂಡವರ ಅರ್ಜುನನಿಗೆ ಅಭಿಮನ್ಯುವು ಮಗನು. ನಿನ್ನ ಮಗನಾದ ಜನಮೇಜಯನಾದ ಮೇಲೆ ಮುಂದೆ ಇಲ್ಲಿ ಕಥೆಯನ್ನು ಹೇಳುತ್ತಿರುವುದು ಶುಕಮುನಿಗಳು ಹೇಳುತ್ತಿರುವುದು ಪರೀಕ್ಷಿದ್ರಾಜನಿಗೆ. ಆ ಪರೀಕ್ಷಿದ್ರಾಜನು ಇದೇ ಅಭಿಮನ್ಯುವಿನ ಪುತ್ರನು. ಆದ್ದರಿಂದ ಆ ಪರೀಕ್ಷಿದ್ರಾಜನ ಪುತ್ರನಾದ ಜನಮೇಜಯನಾದ ಮೇಲೆ ಮುಂದೆ ಇಪ್ಪತ್ನಾಲ್ಕನೆಯ ತಲೆಯವರೆಗೆ ನಿಮ್ಮ ವಂಶವು ನಡೆಯುವುದು. ಕೊನೆಯ ಕ್ಷೇಮಕನಾದ ಮೇಲೆ ಕ್ಷತ್ರ ಕುಲವು ನಾಶವಾಗುವುದು. ಪುರುವಿನ ವಂಶದ ಬೃಹದ್ರಥರು ಭೂಮಿಯನ್ನು ಸಾವಿರಾರು ವರ್ಷ ಆಳುವರು. ಪುರುವಿನ ಅಣ್ಣಂದಿರ ವಂಶಗಳು ಬೆಳೆಯುವವು. ಇದುವರೆಗೆ ಹೇಳಿದುದು ಪುರುವಿನ ವಂಶವನ್ನು. ಮುಂದೆ ಪುರುವಿನ ಅಣ್ಣಂದಿರ ವಂಶಗಳು ಬೆಳೆಯುವವು. ಅವರಲ್ಲಿ ಯದುವಿನ ವಂಶದಲ್ಲಿ ಯಾವ ವಂಶವು ಯಾದವರೆಂದು ಮುಂದೆ ಪ್ರಸಿದ್ಧರಾದರು, ಆ ಯದುವಿನ ವಂಶದಲ್ಲಿ ಪರಮಾತ್ಮನು ಮಾನವನಾಗಿ ಹುಟ್ಟಿದನು. ಆ ಯದುವಿನ ವಂಶವು ಆ ಕಾರಣದಿಂದ ಪರಮ ಪವಿತ್ರವಾದುದು. ಆ ವಂಶದ ಕಥೆಯನ್ನು ಕೇಳಿದವರ ಸಕಲ ಪಾಪಗಳು ನಿವಾರಣವಾಗುವವು. ಯದುವಿನ ವಂಶದಲ್ಲಿ ಕಾರ್ತವೀರ್ಯನು ಪ್ರಸಿದ್ಧನಾದವನು. ಆತನ ಸ್ಮರಣ ಮಾತ್ರದಿಂದಲೇ ನಷ್ಟವಾದ ವಸ್ತುಗಳೆಲ್ಲ ಲಭಿಸುವವು. ಇದೇ ವಂಶದಲ್ಲಿ ಆಹುಕನಿಗೆ ದೇವಕ ಉಗ್ರಸೇನ ಎಂಬ ಇಬ್ಬರು ಮಕ್ಕಳಾದರು. ದೇವಕನಿಗೆ ದೇವಕಿ ಮೊದಲಾದ ಏಳು ಮಂದಿ ಹೆಣ್ಣು ಮಕ್ಕಳಿದ್ದರು. ಚಿತ್ರರಥನ ಮಗನಾದ ವಿದೂರಥನಿಗೆ ವಸುದೇವ ಮುಂತಾದ ಹತ್ತು ಮಂದಿ ಮಕ್ಕಳಾದರು. ಆ ವಸುದೇವನ ಜನ್ಮಕಾಲದಲ್ಲಿ ದೇವದುಂದುಭಿಗಳು, ಆನಕ ಮತ್ತಿತರ ವಾದ್ಯಗಳು ಮೊಳಗಿದವು. ಇವೆಲ್ಲವೂ ದೇವವಾದ್ಯಗಳು. ಈ ಕಾರಣದಿಂದಾಗಿಯೇ ಆತನಿಗೆ ಅನಕ ಆನಕ ದುಂದುಭಿ ಎಂದು ಹೆಸರಾಯಿತು. ಈತನ ತಂಗಿಯೇ, ಈ ವಸುದೇವನ ತಂಗಿಯೇ ಕುಂತಿಯು. ಈ ವಸುದೇವನು ದೇವಕನ ಮಕ್ಕಳು ಏಳು ಮಂದಿಯನ್ನು ಮದುವೆಯಾದನು. ಈ ವಸುದೇವನ ತಂಗಿಯರಾದ ಶ್ರುತದೇವಿ, ಶ್ರುತ ಶ್ರವಸೆಯರಲ್ಲಿ ಕ್ರಮವಾಗಿ ದಂತವಕ್ತ್ರ ಮತ್ತು ಶಿಶುಪಾಲರು ಹುಟ್ಟಿದರು. ಉಗ್ರಸೇನನ ಮಗನೇ ಕಂಸನು. ವಸುದೇವನು ದೇವಕಿಯಲ್ಲಿ ಎಂಟು ಮಂದಿ ಪುತ್ರರನ್ನು ಪಡೆದನು. ಅವರಲ್ಲಿ ಎಂಟನೆಯವನು ಶ್ರೀಕೃಷ್ಣನು. ಆತನೇ ಭೂಭಾರವನ್ನು ಇಳುಕುವುದಕ್ಕಾಗಿ ಹುಟ್ಟಿದ ಮಹಾವಿಷ್ಣುವು. ಈ ರೀತಿಯಾಗಿ ಕೃಷ್ಣಾವತಾರಕ್ಕೆ ಪೂರ್ವಭಾವಿಯಾಗಿ ಸಮಸ್ತ ಯಯಾತಿಯ ವಂಶವಾದಂತಹ ಪುರುವಿನ ವಂಶವನ್ನು, ಅನಂತರ ಯಾದವನಾದ ಶ್ರೀಕೃಷ್ಣನ ಜನನಕ್ಕೆ ಮುಂಚೆ ಯದುವಿನ ವಂಶವನ್ನು ಹೇಳಲಾಗಿದೆ. ಮುಂದಿನ ಅಧ್ಯಾಯದಲ್ಲಿ ಕೃಷ್ಣಾವತಾರದ ಕಥೆಯನ್ನು ಕೇಳೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.